ಶ್ರೀ ಗುರು ಬಸವಲಿಂಗಾಯ ನಮಃ. ಎಲ್ಲರಿಗೂ ಶರಣು ಶರಣಾರ್ಥಿ. ಶರಣ ಬಂಧುಗಳೇ, ನಿನ್ನೆಯಿಂದ 38ನೆಯ ಶರಣಮೇಳ ಪ್ರಾರಂಭ ಆಗಿದೆ. ನಿನ್ನೆ ದಿನ ನಾವು 34ನೆಯ ರಾಷ್ಟ್ರೀಯ ಬಸವದಳದ ಅಧಿವೇಶನವನ್ನು ಮಾಡಿದ್ವಿ. ಬಹಳ ಅದ್ಭುತವಾದ ಕಾರ್ಯಕ್ರಮ, ಭಾಳ ಚೆನ್ನಾಗಿ ವಿಶೇಷವಾಗಿ ಎಲ್ಲ ಭಾಷಣವನ್ನು ಮಾಡಿದರು ಯುವಕರು. ಆನಂತರ ಸಾಯಂಕಾಲ ಬಹಳ ಮಹತ್ವಪೂರ್ಣವಾದಂಥದ್ದು ಮಹಿಳಾ ಗೋಷ್ಠಿ. ಇದು ಪರಮ ಪೂಜ್ಯ ಮಾತಾಜಿಯವರು ಇದನ್ನು ಹುಟ್ಟು ಹಾಕಿದರು. ಮಹಿಳೆಯರಿಗೂ ಒಂದು ಕಾರ್ಯ ಮಾಡಬೇಕು ಅನ್ನುವಂಥ ಉದ್ದೇಶದಿಂದ, ಆ ಮಹಿಳೆಯರ ಒಂದು ಪ್ರತಿಭೆನೂ ಕೂಡ ಹೊರಗೆ ಬರಲಿ ಅನ್ನುವಂಥ ಉದ್ದೇಶದಿಂದ. ಯಾಕೆಂದರೆ ಗುರು ಬಸವಣ್ಣನವರು 8 ವರ್ಷದ ಮಗುವಿದ್ದಾಗಲೇ ಮನೆ ಬಿಟ್ಟಿದ್ದು ನಮ್ಮ ಸಲುವಾಗಿ, ಹೆಣ್ಮಕ್ಳ ಸಲುವಾಗಿ ಅವರು ಮನೆ ಬಿಟ್ಟರು ಅಂದಾಗ ಇವರ ಒಂದು ಸಂಸ್ಕಾರ, ಇವ್ರದ್ದು ಒಂದು ಆಚಾರ ವಿಚಾರ ಎಲ್ಲನೂ ಅವರ ಒಂದು ವಿಚಾರವನ್ನು ಕೂಡ ಪ್ರಕಟಣೆ ಮಾಡಲಿಕ್ಕೆ ಒಂದು ವೇದಿಕೆಯನ್ನು ಮಾಡಬೇಕು ಅನ್ನುವಂಥ ಉದ್ದೇಶದಿಂದ ಮಾತಾಜಿಯವರು ಪ್ರಾರಂಭ ಮಾಡಿದರು. ಆದರೆ ನಿನ್ನೆ ಭಾಳ ಅದ್ಭುತವಾದಂಥ ಕಾರ್ಯಕ್ರಮ ನಿನ್ನೆ ಆಯಿತು. ಮಹಿಳಾ ಗೋಷ್ಠಿಯಲ್ಲಿ ಭಾಳ ಪ್ರಮುಖವಾಗಿ ಶರಣೆ ತಾಯಿ ಭಾರತಿ ಕೆಂಪಯ್ಯನವರು ಮತ್ತು ನಮ್ಮ ಭಾಗ್ಯಮ್ಮನವರು ಪ್ರಮುಖವಾದ ಭಾಷಣವನ್ನು ಮಾಡಿದರು. ಅದೇ ರೀತಿ ಅಕ್ಕ ಗಂಗಾಂಬಿಕೆಯವರು ಕೂಡ ಬಹಳ ಅದ್ಭುತವಾಗಿ ನಿನ್ನೆ ಕಾರ್ಯಕ್ರಮವನ್ನು ಮಾಡಿದರು. ಆ ನಂತರ 3 ಗಂಟೆ 3-4 ಗಂಟೆ ಸುಮಾರಿಗೆ ಏನಂದರೆ ಮಕ್ಕಳ ಒಂದು ಕಾರ್ಯಕ್ರಮ, ಅಂದರೆ ಚಿಂತನೆ ಜೊತೆ ಜೊತೆನೇ ಪ್ರಶ್ನೋತ್ತರದಲ್ಲಿ ಬಹಳ ಮುಖ್ಯವಾಗಿ ಕಾರ್ಯಕ್ರಮವನ್ನು ಮಾಡಿದರು. ಬಹಳ ಯಶಸ್ವಿಯಾದ ಕಾರ್ಯಕ್ರಮ ಆಯಿತು. ಇಂದು ಶರಣಮೇಳದ ಮುಖ್ಯವಾದಂಥ ಕಾರ್ಯಕ್ರಮ ಶರಣಮೇಳ ಉದ್ಘಾಟನಾ ಕಾರ್ಯಕ್ರಮ. ಇವತ್ತ ಬೆಳಗ್ಗೆ ಶರಣಮೇಳದ ಉದ್ಘಾಟನಾ ಕಾರ್ಯಕ್ರಮವನ್ನು ಮಾಡಿ ಮತ್ತು ಆಮೇಲೆ ಬಸವಾತ್ಮ ಜೆ ಪ್ರಶಸ್ತಿಯನ್ನು ಕೂಡ ಇವತ್ತು ನಾವು ಕೊಡ್ತಾ ಇದ್ದೀವಿ. ಆನಂತರ ಸಾಯಂಕಾಲ ನಮ್ಮ ಬಸವಧರ್ಮ ಪೀಠದ ಒಂದು ವೈಶಿಷ್ಟ್ಯವನ್ನು ನಮ್ಮ ಪ್ರಸಾದವಾಣಿಯಾದಂಥ ಸರ್ವಜ್ಞ ಕವಿಯ ವಾಣಿಯಂತೆ ಬಸವ ಪೀಠವು ಎದ್ದು ವಶದು ನಾಣ್ಯವ ಹುಟ್ಟಿ ಬಸವನ ಮುದ್ರೆಯು ಮರೆದಾವು ಧರೆಯವಗೆ ವಶವಾಗದಿಹುದೇ ಸರ್ವಜ್ಞ ಅನ್ನುವ ಹಾಗೆ ಅವರ ಪ್ರಸಾದ ವಾಣಿಯಂತೆ ಧರ್ಮಕ್ಷೇತ್ರದಲ್ಲಿ ಬಸವ ಪೀಠವನ್ನು ಪ್ರಾರಂಭ ಮಾಡಿದರು 1992ನೇ ಇಸ್ವಿಯಲ್ಲಿ. ಇಂದು ಅದು ಮುಖ್ಯವಾಗಿ ನಾವು ಪೀಠಾರೂಢ ಕಾರ್ಯಕ್ರಮವನ್ನು, ಅದರ ವಾರ್ಷಿಕೋತ್ಸವ ಕಾರ್ಯಕ್ರಮವನ್ನು ಸಾಯಂಕಾಲ ನಾವು ಇಟ್ಕೊಂಡಿದ್ದೀವಿ. ಈ ಮತ್ತೆ ನಾಳೆ ಬಹಳ ಪ್ರಮುಖವಾದಂಥ ಕಾರ್ಯಕ್ರಮ ಜನವರಿ 14ನೇ ತಾರೀಕು. ಯಾಕೆ ಅಂದರೆ ಗುರು ಬಸವಣ್ಣನವರಿಗೆ ಸಾಕ್ಷಾತ್ಕಾರ ಆಗಿದ್ದು ಜನವರಿ 14ನೇ ತಾರೀಕು 1155ನೇ ಇಸ್ವಿ ದಿವಸ. ಅವರಿಗೆ ಸಾಕ್ಷಾತ್ಕಾರ ಆಗಿದ ಪ್ರಮುಖವಾದಂಥ ವಿಚಾರವನ್ನಿಟ್ಟುಕೊಂಡು, ಇತಿಹಾಸದ ಹಿನ್ನೆಲೆಯನ್ನಿಟ್ಟುಕೊಂಡು, ನಿರಾಕಾರ ಪರಮಾತ್ಮನಿಗೆ ರೂಪ, ಒಂದು ಇಷ್ಟಲಿಂಗದ ರೂಪವನ್ನು ಕೊಟ್ಟಿದ್ದ ಒಂದು ಹಿನ್ನೆಲೆಯನ್ನಿಟ್ಟುಕೊಂಡು ಬಸವ ಕ್ರಾಂತಿಯ ದಿನಾಚರಣೆ ಅಂತ ನಾವು ಆಚರಣೆ ಮಾಡ್ತಾ ಇದ್ದೀವಿ. ನಾಳೆ ಧ್ವಜಾರೋಹಣ, ಪ್ರಾರ್ಥನೆ ಮತ್ತು ವಚನ ಪಠಣ ಇದನ್ನೆಲ್ಲ ಮಾಡಿ, ಆನಂತರ ಸಾಯಂಕಾಲ ಗುರು ಬಸವಣ್ಣನವರ ಐಕ್ಯ ಮಂಟಪದಿಂದ ಸಭಾಮಂಟಪದವರೆಗೂ ಏನಂದರೆ ಪಥಸಂಚಲನ, ಬಸವ ಸಂಚಲನವನ್ನು ಮಾಡಿಕೊಂಡು ಹಾಡಿ ಕೊಂಡಾಡಿ ಎಲ್ಲಂದರೆ ಶರಣರೆಲ್ಲರೂ ಇಲ್ಲಿ ಧಾವಿಸ್ತಾ ಇದ್ದಾರೆ. ಆನಂತರ ಸಾಯಂಕಾಲ ಮತ್ತೆ ರಾತ್ರಿ ಇಷ್ಟಲಿಂಗ ಪೂಜೆಯನ್ನು ಮಾಡಿ ನಾವಿದು ಸಮಾರೋಪ ಸಮಾರಂಭ ಕಾರ್ಯಕ್ರಮವನ್ನು ಇಲ್ಲಿ ಮಾಡ್ತಾ ಇದ್ದೀವಿ. ನೀವೆಲ್ಲರೂ ಇನ್ನೂ ಇವತ್ತ ನಾಳೆ 2 ದಿನ ಇರೋದರಿಂದ ನೀವು ಆದಷ್ಟು ಶರಣರೆಲ್ಲರೂ ಬಂದು ಧರ್ಮಕ್ಷೇತ್ರಕ್ಕೆ ಬಂದು ಗುರುಬಸವನ ಕೃಪೆಗೆ ಪಾತ್ರರಾಗ್ತೀರಿ ಅಂತ ತಿಳ್ಕೊಂಡು ಹೇಳಿ ಹಾರೈಸಿ ನನ್ನೆರಡು ಮಾತುಗಳನ್ನು ಮುಕ್ತಾಯ ಮಾಡ್ತಾ ಇದ್ದೀನಿ.